ದೇವಕಿ ನಂದನ ನಂದಕುಮಾರ ವೃಂದವನಾಂಜನ ಗೋಕುಲಚಂದ್ರ ಕಂದಫಲಾಶನ ಸುಂದರ ರೂಪ ಕಂದಫಲಾಶನ ಸುಂದರ ರೂಪ ನಂದಿತ ಗೋಕುಲ ವಂದಿತ ಪಾದ ದೇವಕಿ ನಂದನ ನಂದಕುಮಾರ. ಇಂದ್ರ ಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ ಇಂದಿವರೋದರ ದಳನಯನ ಇಂದಿವರೋದರ ದಳನಯನ ಮಂದರಧಾರ ಗೋವಿಂದ ವಂದೇ ದೇವಕಿ ನಂದನ ನಂದಕುಮಾರ. ಮತ್ಸ್ಯಕರೂಪ ಲಯೋದ ವಿಹಾರಿನ್ ವೇದ ವಿನೇತ್ರ ಚತುರ್ಮುಖ ವಂದ್ಯ ಕೂರ್ಮಸ್ವರೂಪಕ ಮಂದರಧಾರಿನ್ ಕೂರ್ಮಸ್ವರೂಪಕ ಮಂದರಧಾರಿನ್ ಲೋಕವಿಧಾರಕ ದೇವವರೇಣ್ಯ ದೇವಕಿ ನಂದನ
ಏನಾಯ್ತು? ಪಾಠ.
ಸೂಕರ ರೂಪಕ ದಾನವ ಶತ್ರೋ ಭೂಮಿ ವಿಧಾರಕ ಯಜ್ಞವರಾಂಗ ದೇವ ನೃಸಿಂಹ ಹಿರಣ್ಯಕಶತ್ರೋ ದೇವ ನೃಸಿಂಹ ಹಿರಣ್ಯಕಶತ್ರೋ ಸರ್ವಭಯಾಂತಕ ದೈವತ ಬಂಧೋ ದೇವಕಿ ನಂದನ ನಂದಕುಮಾರ.
ಅದರ ನಿನ್ನೆ ಅನುವಾದವನ್ನು ನಾವು ನೋಡ್ಬೇಕಿತ್ತು. ಮತ್ಸ್ಯಕ ರೂಪಲ ಯೋಧ ವಿಹಾರಿನ್ ಅನ್ನುವುದರ ಸಾರ ಹೀಗಿತ್ತು. ಪ್ರಳಯ ಕಾಲದ ಕಪ್ಪು ಕಡಲಲ್ಲಿ ಮೀನ ರೂಪದಿ ವಿಹರಿಸಿ ವೇದಗಳ ತಂದಿತ್ತ ನಾಥನೆ ನಿನಗೆ ಮಣಿವನು ನಾಲ್ಮೊಗಂ. ಕೂರ್ಮರೂಪವ ತಳೆದು ಬೆನ್ನಲಿ ಮಂದರಾದ್ರಿಯ ಧರಿಸಿದೆ, ಎಲ್ಲ ಲೋಕಗಳನ್ನು ಹೊತ್ತಿಹ ನೀನು ಸುರರಿಗೂ ಆಸರೆ. ತಳೆದು ಸೂಕರದಂಥ ರೂಪವ ದಾನವ ತರಿದಾತನೇ, ಭೂಮಿಯನ್ನು ಹೊತ್ತವನೇ ನೆಲೆಸಿವೆ ಯಜ್ಞಗಳು ನಿನ್ನಂಗದಿ. ಓ ದೇವ ನರಸಿಂಹ ರೂಪನೆ ರಿಪುವ ಸೀಳಿದ ವೀರನೇ, ಎಲ್ಲ ಭಯವನು ಕಳೆವ ನೀನಲ ಸಗ್ಗಿಗರ ಸಂಬಂಧಿಕ. ಪ್ರಳಯ ಕಾಲದ ಕಪ್ಪು ಕಡಲಲ್ಲಿ, ಪ್ರಳಯ ಕಾಲದಲ್ಲಿ ಎಲ್ಲ ಕತ್ಲೆ ಇರುತ್ತೆ ಅಂದಾಗೆ ನೀರು ಕೂಡ ಕಪ್ಪು ಕಪ್ಪು ಕಾಣ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಬೆಳಕೇ ಇಲ್ಲದ ಹೊತ್ತಿಗೆ ಬೆಳಕಿನ ಶರೀರದಲ್ಲಿ ಎದ್ದು ಬಂದು ಮೀನನಾಗಿ ನೀನು ಆ ಪ್ರಳಯ ಜಲದಲ್ಲಿ ವಿಹಾರ ಮಾಡ್ತಾ ಆ ಸತ್ಯವ್ರತ ಎಂಬ ರಾಜ ಕಾಯ್ತಾ ಇದ್ದವನನ್ನ ಕರ್ಕೊಂಡು ವೈವಸ್ವತ ಮನ್ವಂತರಕ್ಕೆ ಎಳ್ಕೊಂಡು ಬಂದು ಅವನ ಕೈಗೆ ಮತ್ತೆ ಮುಂದಿನ ಲೋಕದ ವ್ಯವಸ್ಥೆಯನ್ನ ಸುಧಾರಿಸುವುದಕ್ಕೆ ಬೇಕಾದ ಚುಕ್ಕಾಣಿಯನ್ನ ಕೊಟ್ಟೆ. ಅಷ್ಟೇ ಅಲ್ಲ, ಅದೇ ಹೊತ್ತಿಗೆ ಹಯಗ್ರೀವಾಸುರ ಎಳೆದೊಯ್ದ ವೇದಗಳ ದೇವತೆಗಳನ್ನ, ವೇದಾಭಿಮಾನಿಗಳನ್ನ ಮತ್ತೆ ಅವನ ಕೈಗೆ ಇತ್ತು ಲೋಕದಲ್ಲಿ ವೇದಗಳ ತಪ್ಪರ್ಥವನ್ನ ತಿಳಿಯುವ ಬುದ್ಧಿಗೆ ಮತ್ತೆ ಸರಿಯಾದ ತಿಳಿವನ್ನ ನೀಡುವ ಎತ್ತರವನ್ನ ಕೊಟ್ಟೆ. ಹಾಗಾಗಿ ಮತ್ಸ್ಯ ಅಂದ್ರೆ ನಮ್ಮಲ್ಲಿರುವ ಎಲ್ಲ ಮದಗಳನ್ನ, ಅಜ್ಞಾನದ ಮದವನ್ನ, ಜ್ಞಾನದ ಮದ ಇದ್ರೆ ಅದು ಸ್ವಲ್ಪ ಸಹ್ಯ, ಅಜ್ಞಾನವೂ ಮದವಾಗಿ ಬಿಡುತ್ತೆ. ಅಂತ ಅಜ್ಞಾನದ ಮದವನ್ನ ಕಳೆಯುವ ಮತ್ಸ್ಯರೂಪಿ ಪರಮಾತ್ಮನೇ ನಿನಗೆ ಮಣಿಮನು ನಾಲ್ಮೊಗಂ, ನಿನಗೆ ಆ ನಾಲ್ಮೊಗ ನೀನು ಕೊಟ್ಟ ವೇದದ ಮರು ಸ್ಥಾಪನೆ ಮಾಡಿದ್ದಕ್ಕಾಗಿ ಅವನು ಕೃತಜ್ಞತೆಯಿಂದ ನಿನ್ನನ್ನ ಪ್ರೀತಿಯಿಂದ ಮೆಚ್ಚಿಕೊಳ್ತಾನೆ, ಅಪ್ಪಿಕೊಳ್ತಾನೆ, ನಿನ್ನ ಕಾಲಿಗೆ ಅಡ್ಡ ಬೀಳುತ್ತಾನೆ. ಮತ್ತೆ ಕೂರ್ಮ ರೂಪದಲ್ಲಿ ನೀನು ಸಮುದ್ರ ಮಥನದಲ್ಲಿ ಮುಳುಗ್ತಾ ಇದ್ದ ಮಂದರಾತ್ರಿಯನ್ನ ಬೆನ್ನಲ್ಲಿ ಹೊತ್ತು ಧರಿಸಿದೆ. ಎಲ್ಲ ಲೋಕಗಳನ್ನು ಹೊತ್ತಿಹ ನೀನು ಸುರರಿಗೂ ಆಸರೆ. ಭೂಮಿ ಕಳಚಿ ಬಿದ್ದ ಸಂದರ್ಭದಲ್ಲಿ ಮತ್ತೆ ಸೂಕರ ರೂಪವನ್ನ ತಾಳಿ ದೇವತೆಗಳಿಗೆ ಆಶ್ರಯ ಕೊಟ್ಟದ್ದು ಮಾತ್ರ ಅಲ್ಲ, ಭೂಮಿಗೆ ಮರಳಿ ಸ್ಥಾನವನ್ನು ಕಲ್ಪಿಸಿದವನು ನೀನು. ಭೂಮಿಯನ್ನು ಹೊತ್ತವನೇ, ಭೂಮಿ ವಿಧಾರಕ, ಯಜ್ಞವರಾಂಗ, ಯಜ್ಞವನ್ನ ಬೆಳೆಸಿದವನು, ಯಜ್ಞವನ್ನ ಮತ್ತೆ ಮೊದಲ ಸ್ಥಿತಿಗೆ ತಂದು ನಿಲ್ಲಿಸಿದವನು. ದೇವ ನೃಸಿಂಹ ಹಿರಣ್ಯಕ ಶತ್ರೋ, ಓ ನೃಸಿಂಹ, ದೇವ ನೃಸಿಂಹ, ದೇವ ಅಂತ ಸಂಬೋಧನೆ. ದೇವ ನೃಸಿಂಹ ಹಿರಣ್ಯಕ ಶತ್ರೋ, ಹಿರಣ್ಯನನ್ನ, ಹಿರಣ್ಯಕ ಅಂದ್ರೆ ಹಿರಣ್ಯ ಹಿರಣ್ಯಕಶಿಪುವನ್ನ. ಅವನಿಗೆ ಶತ್ರು, ಸರ್ವ ಭಯಾಂತಕ. ನಮಗೆ ಯಾವುದೇ ತರದ ಭಯ ಇದ್ರೆ ಅವನಿಗೆ ಸಹಸ್ರನಾಮದಲ್ಲೂ ಒಂದು ಸುಂದರವಾದ ಹೆಸರಿದೆ, ಭಯಕೃತ್ ಭಯನಾಶನಃ ಅಂತ. ನಮಗೆ ಯಾವುದೇ ತರದ ಭಯಗಳಿದ್ರು, ಅದು ಎಂಥ ಕ್ರೂರವಾದ ಭಯ ಇದ್ರೂ ಸರಿ, ಕಾಡಿನಲ್ಲಿ ಉಂಟಾದ ಭಯ, ಬಸ್ಸಿನಲ್ಲಿ ಹೋಗುವಾಗ ಭಯ, ಗಾಡಿಯಲ್ಲಿ ನಡೆಯುವಾಗ ಭಯ, ಕೂಡುವಾಗ ಭಯ, ಇನ್ನೇನೇನೋ ಒಳಗಿನಿಂದ ನಮ್ಗೆ ಕಾಡದೆ ಅದ್ಯಾರೋ ಹಿಂಬಾಲಿಸ್ತಾ ಇದ್ದಾರೆ ಅಂತ ಕೆಲವರಿಗೆ ಸುಮ್ ಸುಮ್ನೆ ಒಳಗಿನಿಂದ ಅನ್ನಿಸ್ತಾ ಇರುತ್ತೆ. ಅಥವಾ ಏನಾದ್ರೂ ತೊಂದರೆ ಆದ್ರೆ ನಮ್ಗೆ ಅಂತಲ್ಲ, ಇನ್ಯಾರಿಗೆ ನಮ್ಮ ಸುತ್ತ ಇದ್ದವರಿಗೆ ಏನಾದ್ರೂ ತೊಂದರೆ ಆದೀತು ಅನ್ನುವ ಭಯ ಇದ್ದಾಗ ಆ ಭಯದ ಪರಿ ಪರಿಹಾರಕ್ಕಾಗಿ ನೃಸಿಂಹಾದಿಕ ಮನ್ಯಚ್ಚ ದುರಿತಾದಿ ನಿವೃತ್ತಯೇ, ನೃಸಿ ನೃಸಿಂಹನ ರೂಪವನ್ನ ಸ್ಮರಣೆ ಮಾಡಿದ್ರೆ ಸರ್ವ ಭಯಾಂತಕ. ಕೃತ್ಯ ಪ್ರಯೋಗಗಳಿರ್ಬಹುದು, ಯಾವುದೋ ಕೃತ್ಯವನ್ನ ಕಳ್ಕೊಳ್ಬೇಕು ಅಂದ್ರೆ ಅದಕ್ಕೆ ಸರಿಯಾದ ಮದ್ದು ಯಾವುದು ಅಂದ್ರೆ ಸಾತ್ವಿಕವಾದ ದಾರಿಯಲ್ಲಿ ಹೋಗುವುದಕ್ಕೆ. ಈಗ ದುಷ್ಟ ಕೃತ್ಯಗಳಿಗೆ ಮತ್ತೆ ಅವರಂತೆಯೇ ವಾಪಸ್ಸು ನಾವು ಇನ್ನೊಂದು ದುಷ್ಟ ಕೃತ್ಯವನ್ನ ಬಳಸಿಕೊಂಡೆವು ಅಂತಾದ್ರೆ, ಕೃತ್ಯ ಅಂದ್ರೆ ನಾನು ಹೇಳ್ತಾ ಅದು ಅದೊಂದು ಪ್ರಯೋಗದ ಆ ವಿಭಾಗದಲ್ಲಿ ಒಂದು ಬರುವ ಶಕ್ತಿ. ಕೃತ್ಯ ಅಂತ ದೇವತೆ ಹೆಸರು, ಕೃತ್ತಿಕಾ ಅಂತ ಅದರ ಮೂಲ ಶಕ್ತಿಗಳ ಒಂದು ರಾಶಿ ಇದೆ. ಅದರಲ್ಲಿ ಯಾವುದೋ ದೇವತೆಯನ್ನ ಸಂಗ್ರಹಿಸಿ ತೊಂದರೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟವರಿಗೆ ಪ್ರತಿಯಾಗಿ ನಾವಿನ್ನೊಂದು ಕೃತ್ಯವನ್ನ ಪ್ರಯೋಗ ಮಾಡಿದ್ರೆ ಅದು ಪರಿಹಾರ ಮುಗಿಯುವುದಿಲ್ಲ. ಅದಕ್ಕಿಂತ ಬಲಿಷ್ಠವಾದದ್ದು ಮತ್ತೊಂದು ಮತ್ತೊಂದು ಮತ್ತೊಂದು, ಹೀಗೆ ಆ ಸಿದ್ಧಿ ಪಡೆದವನ ಸಾಧನೆಯ ಹಿನ್ನೆಲೆಯಲ್ಲಿ ಅದು ಮತ್ತೆ ತೊಡಕಾಗ್ತಾನೆ ಇರುತ್ತೆ. ಆದ್ರೆ ನಮ್ಮಲ್ಲಿ ತಪ್ಪಿಲ್ಲ, ನಮಗೆ ಯಾವುದೇ ಅನ್ಯಾಯದ ಉದ್ದೇಶ ಇರಲಿಲ್ಲ, ಆದ್ರೂ ನಮ್ಮ ಮೇಲೆ ಕೆಡುಕನ್ನ ಪ್ರಯೋಗ ಮಾಡ್ತಿದ್ದಾರೆ ಅಂತಂದ ಸಂದರ್ಭದಲ್ಲಿ ನೃಸಿಂಹನನ್ನ ಪ್ರಾರ್ಥಿಸಿ ಆ ಕೃತ್ಯದ ಆಭಿಚಾರ ಕ್ರಿಯಾ ಹಂತ ಸ್ವತಃ ಅವರಪ್ಪ ಹಿರಣ್ಯಕಶಿಪು ಪ್ರಹ್ಲಾದನ ಮೇಲೆ ಕೃತ್ಯವನ್ನ ಪ್ರಯೋಗ ಮಾಡಿ ಕೊಲ್ಲುವುದಕ್ಕೆ ಆದೇಶ ಮಾಡ್ತಾನೆ. ಆಗ ಆ ದೊಡ್ಡ ಭೂತ ಹಿರಣ್ಯ ಪ್ರಹ್ಲಾದನನ್ನ ಕೊಲ್ಲಬೇಕು ಅಂತ ಓಡೋಡೋಡೋಡೋಡಿ ಬರುವಾಗ ಪ್ರಹ್ಲಾದನ ಹಿಂದೆ ಅದಕ್ಕಿಂತಲೂ ಬಿಗಿಯಾದ ಬೆಟ್ಟದಾಕಾರದ ಒಂದು ಆ ಭೂತವನ್ನ ನೋಡಿ ಅದು ಬೆದರಿ ಯಾರು ಆ ಕೃತ್ಯವನ್ನ ಪ್ರಯೋಗ ಮಾಡಿದ್ನೋ ಅವನನ್ನೇ ಹೋಗಿ ನುಂಗಿ ಬಿಡುತ್ತದು. ನನ್ನನ್ನು ಎಂಥ ಶತ್ರುವಿನ ಎಂಥ ಶಕ್ತಿಯ ಮುಂದೆ ತಗೊಂಡು ಹೋಗಿ ನಿಲ್ಲಿಸಿ ನನ್ನನ್ನ ಆ ಮರ್ಯಾದೆ ತೆಗಿತಾ ಇದ್ದಿ, ನಿನ್ನನ್ನು ಉಳಿಸಲ್ಲ ಅಂತ ಹೇಳಿ ಅವನನ್ನೇ ಕೊಂದು ಬಿಡುತ್ತೆ. ಹೀಗೆ ಹಿರಣ್ಯಕಶಿಪುವಿನ ಅಪಾಯದಿಂದ ಪ್ರಹ್ಲಾದನನ್ನ ಕಾಪಾಡಿದ್ದು ಇದೇ ನೃಸಿಂಹ ಶಕ್ತಿ. ಅದನ್ನೇ ಆ ವೇದವ್ಯಾಸರು ನಿರೂಪಣೆ ಮಾಡುವಾಗ ಏಕೋ ವಿಷ್ಣುರ್ ಮಹದ್ಭೂತಂ ಪೃಥಕ್ ಭೂತಾನ್ಯನೇಕಶಃ ತ್ರೀನ್ ಲೋಕಾನ್ ವ್ಯಾಪ್ಯ ಭೂತಾತ್ಮ ಭುಂಕ್ತೆ ವಿಶ್ವಭುಗವ್ಯಯ ಅಂತ ಒಂದು ಒಳ್ಳೆಯ ಆ ಮಂತ್ರವನ್ನ ಉಲ್ಲೇಖ ಮಾಡಿದ್ದಾರೆ. ಅದನ್ನ ನೆನಪಿಸುವ ಹಾಗೆ ಸರ್ವ ಭಯಾಂತಕ, ಎಲ್ಲ ಭಯಗಳನ್ನು ಕಳೆಯುವ ಮಹಾಭೂತ.
ವಿಷ್ಣು ಸಹಸ್ರನಾಮದಲ್ಲೂ ಅವನಿಗೊಂದು ಹೆಸರದು ಮಹಾಭೂತ ಅಂತ. ಹೀಗೆ ಎಲ್ಲ ಭೂತಗಳ ಒಳಗೆ ಇದ್ದು, ಭೂತ ಅಂದ್ರೆ ಪಂಚಭೂತಗಳ ಒಳಗೆ ಇದ್ದು, ಅಲ್ಲಿ ನಮ್ಮನ್ನ ನುಂಗುವಂತಹ ಯಾವುದೇ ದುಷ್ಟಶಕ್ತಿಗಳು ಸೇರ್ಕೊಂಡಿದ್ರು ಕೂಡ ಅದರ ಭಯಗಳನ್ನ ಕಳೆಯುವ, ಕೇವಲ ನಮಗೆ ಮಾತ್ರ ಅಲ್ಲ, ದೈವತ ಬಂಧು, ದೇವತೆಗಳು ಕೂಡ ಅವರಿಗೆ ರಾಕ್ಷಸರಿಂದ ತೊಂದರೆ ಆದಾಗ ಪ್ರಾರ್ಥಿಸುವುದು ಇದೇ ನೃಸಿಂಹ ರೂಪವನ್ನ. ಅದರಿಂದಾಗಿ ಸರ್ವ ಭಯಾಂತಕ ದೈವತ ಬಂಧೋ, ಅದನ್ನೇ ಸಗ್ಗಿಗರ ಸಂಬಂಧಿಕ ಅನ್ನುವ ಶಬ್ದದಿಂದ ನಿರೂಪಣೆ ಮಾಡಿದ್ದಾರೆ. ಮತ್ತೆ ಆ ವಿಶೇಷ ಅರ್ಥಗಳನ್ನು ಮುಂದಿನ ಪದ್ಯದ ಅನುಸಂಧಾನದಲ್ಲಿ ನಾವು ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು.